Hi, hello, welcome back to my another vlog, dear friends. ನಾನು ಇವತ್ತು ನಿಮಗೆ transport ಬಗ್ಗೆ ತಿಳಿಸ್ತಾ ಇದ್ದೇನೆ. ಹಾಗಾದರೆ ನಮ್ಮಲ್ಲಿ ಎಷ್ಟು ವಿಧದ transport ಇದ್ದಾವೆ ನೋಡೋಣ ಬನ್ನಿ. ಸೊ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಾಗಾದರೆ ಬನ್ನಿ ನೋಡೋಣ. First one, land transport. First one ಬಂದು ನಮಗೆ land transport. So second one ಬಂದು ವಾಟರ್ transport. Water transport ನೋಡಿ, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಪಿಕ್ಚರ್ ಸಮೇತ ತೋರಿಸ್ತಾ ಇದ್ದೀನಿ. Third one, air transport. So ನಮ್ಮಲ್ಲಿ ಮೂರು ವಿಧದ transport ಇದೆ friends. Third one air transport ಇದೆ. So first one land, second one, so first one land ಇದೆ ನೋಡಿ. ಸೊ ನಿಮಗೆ ಅದು ತೋರಿಸ್ತಾ ಇದೆ picture. So second one water, next one air. So ನಮ್ಮಲ್ಲಿ ಮೂರು ರೀತಿಯ air and water and land, ಮೂರು ರೀತಿಯ transport ಇದೆ. ಹಾಗಾದರೆ ಲ್ಯಾಂಡ್ ಟ್ರಾನ್ಸ್ಪೋರ್ಟನ್ನು ನಾವು ನೋಡೋಣ ಬನ್ನಿ. ಸೊ ಭೂಮಿ ಮೇಲೆ ಓಡಾಡ್ತಕ್ಕಂತಹ transport ಯಾವುದು ಅಂತ, ಟ್ರಕ್. ಸೊ ಎಲ್ರಿಗೂ ಗೊತ್ತಿದೆ, ಲ್ಯಾಂಡ್ ಅಂತ ಹೇಳಿದರೆ ಭೂಮಿ ಮೇಲೆ ಓಡಾಡತಕ್ಕಂತಹ ಟ್ರಾನ್ಸ್ಪೋರ್ಟ್ಗಳು ಅಂತ. So bus, first one truck, bus, train, so next one auto rickshaw. So cycle ಓಡಾಡುತ್ತೆ, ಸ್ಕೂಟರ್ ಓಡಾಡುತ್ತೆ, ಬೈಕ್ ಓಡಾಡುತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ ಅಷ್ಟೇ ತೋರಿಸಿರೋದು, ಪಿಕ್ಚರ್ ಸಮೇತ ತೋರಿಸಿದ್ದಾರೆ ಫ್ರೆಂಡ್ಸ್. ಮಕ್ಕಳಿಗೆ ತುಂಬ ಈಸಿ ಆಗುತ್ತೆ ಅಂತ ನಿಮಗೆ ನಾನು ಪಿಕ್ಚರ್ ಸಮೇತ ತೋರಿಸಿರೋದು, ಓಕೆನಾ? ಟ್ರಕ್ ನೋಡಿ ಅಲ್ಲೇ ತೋರಿಸಿದೆ, bus, so train, next one auto rickshaw. ಇದು ಏನಂತ ಹೇಳಿದರೆ ಲ್ಯಾಂಡ್ transport. ನೋಡಿ, ಅದಷ್ಟು ಲ್ಯಾಂಡ್, ಭೂಮಿ ಮೇಲೆ ಓಡಾಡ್ತಕ್ಕಂತಹ ಟ್ರಾನ್ಸ್ಪೋರ್ಟ್ಗಳು ಇವು, ಓಕೆನಾ? ಸೊ ಲ್ಯಾಂಡ್ transport. ಹಾಗಾದರೆ ಫೋರ್ ಇದೆ ನೋಡಿ. ಸೊ ಹಾಗಾದರೆ ನಾವು ನೆಕ್ಸ್ಟ್ ವಾಟರ್ ಟ್ರಾನ್ಸ್ಪೋರ್ಟನ್ನು ನೋಡೋಣ ಬನ್ನಿ ನಾವು. ಸೊ ನೆಕ್ಸ್ಟು ವಾಟರ್ transport ನೋಡಿ. ವಾಟರ್ ಟ್ರಾನ್ಸ್ಪೋರ್ಟಲ್ಲಿ ನಮಗೆ ಯಾವ ಯಾವ್ದು ಎಕ್ಸಾಂಪಲ್ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. Okay friends, so first one boat ಇದೆ ನೋಡಿ. ಸೊ ಇದು ವಾಟರಲ್ಲಿ, ನೀರಲ್ಲಿ ಓಡಾಡ್ತಕ್ಕಂತಹ transport, boat, ship. So ಎಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್ ನೋಡಿ, ಸ್ಟ್ರೀಮ್. ಸೊ ನಾನು ಇಲ್ಲಿ ಪಿಕ್ಚರ್ ಸಮೇತ ನಿಮಗೆ ಏಕಪ್ಪ ತೋರಿಸಿದ್ದೀನಿ ಅಂತ ಹೇಳಿದ್ರೆ ಮಕ್ಕಳಿಗೆ ಬೇಗ ಅದು ರೆಕಗ್ನೈಸ್ ಆಗುತ್ತೆ ಅನ್ನೋ ಪರ್ಪಸ್ಸಿಗೆ ನಾನು ತೋರಿಸಿದ್ದೇನೆ. ಸೊ ಬೋಟ್, ಶಿಪ್ ನೋಡಿ, ನಾನು ಪಿಕ್ಚರ್ ಸಮೇತ ತೋರಿಸಿದ್ದೀನಿ ಡಿಯರ್ ಫ್ರೆಂಡ್ಸ್. ಇದು UKG syllabus. ಯಾರಾದರೂ UKG ಮಕ್ಕಳು ಅಥವಾ ಫಸ್ಟ್ ಸ್ಟ್ಯಾಂಡರ್ಡು, ಸೊ ಎನಿ ಒನ್ ಎಲ್ರಿಗೂ ಕೂಡ ಇದು ಯೂಸ್ ಆಗುತ್ತೆ. ಇದಿಷ್ಟು ಬಂದು ವಾಟರ್ transport, ಇದಿಷ್ಟು ವಾಟರ್ transport. ನೆಕ್ಸ್ಟ್ ಒನ್ ಬರೋದು ನಮಗೆ ಏರ್ transport, ಓಕೆನಾ? ಇದು ವಾಟರ್ transport ನೋಡಿ, ಪಿಕ್ಚರ್ ಸಮೇತ ನಾನು ನಿಮಗೆ ತೋರಿಸಿದ್ದೇನೆ. ಹಾಗಾದರೆ ನಾವು ನೆಕ್ಸ್ಟು ಯಾವ transport ಬರುತ್ತೆ ಅಂತ ನೋಡೋಣ ಬನ್ನಿ. ಸೊ ನೆಕ್ಸ್ಟ್ ಒನ್ ಬರೋದೇ ನಮಗೆ Air transport ನೋಡಿ ಫ್ರೆಂಡ್ಸ್, ಏರ್ transport. ಸೊ ನೋಡಿ, ಸೊ ಏರ್ transport ಅಂದರೆ ಗಾಳಿಯ ಮುಖಾಂತರ transport ಮಾಡ್ತಕ್ಕಂಥದ್ದನ್ನು ನಾವೇನಂತ ಕರಿತೀವಿ ಅಂದರೆ ಏರ್ transport ಅಂತ ಕರಿತೀವಿ. ಸೊ ಫಸ್ಟ್ ಒನ್ ಒಂದು ಏರೋಪ್ಲ್ಯಾನ್, ಸೊ ನೆಕ್ಸ್ಟ್ ಒನ್ ಬಂದು ಹೆಲಿಕಾಪ್ಟರ್, ನೆಕ್ಸ್ಟ್ ರಾಕೆಟ್. ಸೊ ಈ ಮೂರನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಏರ್ transport ಅಂತ ನಾವು ಕರಿತೀವಿ. ಓಕೆನಾ? ಸೊ ಡಿಯರ್ ಫ್ರೆಂಡ್ಸ್, ನಾನು ನಿಮಗೆ ಇಲ್ಲಿ ಪಿಕ್ಚರ್ ಸಮೇತ ತೋರಿಸಿದ್ದೇನೆ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೇನೆ. ಸೊ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮಗೆ ಏನಾದರೂ ಯೂಸ್ಫುಲ್ ಆದರೆ ಒಂದು ಕಮೆಂಟ್ ಮಾಡಿ ಅಂತ ಕೇಳ್ತೇನೆ. ಸೊ ಇನ್ನೂ ಬೇರೆ ಥರದ ವೀಡಿಯೋಸ್ ಏನಾದರೂ ಬೇಕಿದ್ದರೆ ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಸೊ ಇದು ಹೊಸದಾಗಿ ಮಾಡ್ತಾ ಇರೋ ಚಾನಲ್ ಆಗಿರೋದ್ರಿಂದ ಸೊ ನನಗೆ ಸ್ವಲ್ಪ ವೀಡಿಯೋಸ್ ಹಾಕೋದಕ್ಕೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. It's okay. But ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for the watching. ಲಾಸ್ಟ್ವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for the watching. So ನಾನು ನಿಮಗೆ ಮೂರು ರೀತಿಯ transport ಬಗ್ಗೆನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಡಿಯರ್ ಫ್ರೆಂಡ್ಸ್. ಓಕೆನಾ? Bye, take care.